ಒಳ್ಳೇದಾಗ್ಲವ, ಬಹಳ ಸಂತೋಷ. ಆರೋಗ್ಯವಾಗಿದ್ದೀರಾ?
ಹ್ಮ್ ಸರ್, ಆರೋಗ್ಯವಾಗಿ ಏನ್ ಪರವಾಗಿಲ್ಲ, ಸ್ವಲ್ಪ ಸುಧಾರ್ಸ್ಕೊಂತ ಇದೀನಿ. ನೀವು ಸರ್?
ಇರಲಿ, ಚೆನ್ನಾಗಿದ್ದೀನಿ, ನಾವು ಚೆನ್ನಾಗಿದ್ದೀನಿ. ಏನಾದರೂ ಹೇಳೋದಿತ್ತಾ?
ಅದೇ ಸರ್, ನಮ್ ಮಗಂದ ಅವತ್ತು ಹೇಳಿದ್ನಲ್ಲ ಸ್ವಲ್ಪ ಈ ತರ ಜೂಜು ಅದೆಲ್ಲ ಇತ್ತು ಸರ್ ಅವನ್ಗೆ ಅಂತೇಳಿ.
ಹ್ಞೂ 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 ಸಮಯ ತಗೊಳ್ಳುತ್ತೆ, ಧೈರ್ಯವಾಗಿರಿ. ಈಗ ಅಂದರೆ ಮಗನಲ್ಲಿ ಏನಾದರೂ ಬದಲಾವಣೆ ಆಗ್ತಿದೆಯಾ?
ಇಲ್ಲ ಸರ್, ಜಾಸ್ತಿ ಇನ್ನೂ ಜಾಸ್ತಿ ಮಾಡ್ಕೊಂಡು ಇದ್ ಮಾಡ್ಕೊಂತಿದ್ದಾನೆ ಸರ್.
ಸಮಾಧಾನವಾಗಿರಿ. ಯಾವುದೇ ಆಗಲಿ
ಹ್ಮ್.
ಅದು ನಮ್ಮ ಪ್ರಯತ್ನವನ್ನು ಅಥವಾ ನಮ್ಮ ಉಪದೇಶವನ್ನು ಮೀರಿ ಆಚೆ ಹೋಯಿತು ಅಂದಾಗ ತೀರಾ ಮೇಲೆ ಹಾರಾಡ್ತಿರೋ ವಿಮಾನ ಎಷ್ಟು ಹೊತ್ತು ಹಾರಾಡ್ಬೋದವ? ಒಂದಿವ್ಸ ಇಳಿಲೇಬೇಕಲ್ಲ ಕೆಳಗಡೆ.
ಏನು ಸರ್, ನನ್ಗಂತೂ ನಂಬಿಕೆ ಇಲ್ಲ. ಅವತ್ ನೀವ್ ಹೇಳಿದ್ರಿ.
ಇಲ್ಲ ತಾಯಿ, ನಾನು ಹೇಳ್ತಾ ಇದ್ದೀನಿ, ಜಗತ್ತಿನ ಸೃಷ್ಟಿಯೇ ಹಾಗಾಗಿದೆ, ಯಾವುದೂ ಇಲ್ಲ. ಅತ್ಯಂತ ಶ್ರೀಮಂತಿಕೆಯಲ್ಲಿರುವ ಯಾವುದೇ ವ್ಯಕ್ತಿಯನ್ನು ನೋಡಿ ಅವನು ಜೀವನ ಪೂರ್ತಿ ಹಾಗೇ ಇದ್ದ ಅಂತ ಎಲ್ಲಾದರೂ ತೋರಿಸ್ಬಿಡವ. ಆರೋಗ್ಯವಂತನಾಗಿರೋ ಒಬ್ಬ ವ್ಯಕ್ತಿ ಜೀವನ ಪೂರ್ತಿ ಹಾಗೇ ಇದ್ದ ಅಂತ ಎಲ್ಲಾದರೂ ತೋರಿಸ್ಬಿಡವ. ಇಲ್ಲಿ ಚಳಿಗಾಲ, ಮಳೆಗಾಲ, ಬೇಸಿಗೆಗಾಲ, ಋತುಗಳು ಬದಲಾದ ಹಾಗೆ ಮನುಷ್ಯನಲ್ಲೂ ಅಹಂಕಾರಗಳು ಏನು ಒಳ್ಳೆ ರೀತಿಯಲ್ಲಿ ಬದಲಾಗ್ತವೆ, ಆ ದುಶ್ಚಟಗಳು ಒಳ್ಳೆ ರೀತಿಯಲ್ಲಿ ಬದಲಾಗ್ತವೆ. ನಾನು ಹೇಳೋದು, ನೀನೊಬ್ಬ ತಾಯಿಯಾಗಿ ನಂಬಿಕೆ ಇಟ್ಕೊಳ್ಳವ. ಈಗ ನನ್ನ ಮಾತು, ನಿನ್ನ ಮಾತು, ಗುರುಗಳ ಮಾತು, ಎಲ್ಲರ ಮಾತನ್ನು ಮೀರಿ ಮುಂದೆ ಹೋಗ್ಬಿಟ್ಟಿದೆ ಅದು.
ಹ್ಮ್ ಸರ್.
ಅದಕ್ಕೆ ಅಂದ್ರೆ ನಾನು ಅದನ್ನೇ ಹೇಳ್ತಾ ಇದ್ದೀನಿ. ಈಗ ಅದು ಹಾರಾಡ್ತಾ ಇದೆ. ಒಂದು ದಿವಸ ಪೆಟ್ರೋಲ್ ಖಾಲಿಯಾದಾಗ, ಇಂಧನ ಖಾಲಿಯಾದಾಗ ಕೆಳಗಡೆ ಇಳಿಲೇಬೇಕು. ದುರಾದೃಷ್ಟವಶಾತ್ ಅದು ಯಾವ ಸ್ಥಿತಿಯಲ್ಲಿ ನಿಮಗೆ ಇಳಿತತೆ ಗೊತ್ತಿಲ್ಲ.
ಹೌದು ಸರ್.
ನಾನೇನೇ ಹೇಳಿದೆ ಅರ್ಥ ಆಯ್ತಲ್ಲ?
ಆಯ್ತು ಸರ್.
ಅದು ಯಾವ ದುರಂತದಲ್ಲಿ ಕೆಳಗಡೆ ಇಳಿಯುತ್ತೋ ಗೊತ್ತಿಲ್ಲ. ಆದರೆ ನೀವು ಹೇಳೋದು, ನಿಮ್ಮ ಆರೋಗ್ಯ ಕಾಪಾಡಿಕೊಳ್ಳಿ.
ಹ್ಮ್.
ನಿಮ್ಮ ಮಗನಿಗೆ ನಾನು ಇನ್ನೂ ನೆನಪಿದೆ ನನಗೆ, ನಾನು ಸಮಯ ನೀಡಿದ್ದೆ. ಅಷ್ಟರಲ್ಲಿ ಆ ವ್ಯಕ್ತಿಯಲ್ಲಿ ನಿಮ್ಮ ಮಾತಿನಿಂದ ಬದಲಾಗುವುದಲ್ಲ ಅಂತಲೂ ನಾನು ಹೇಳಿದ್ದೆ. ಅಂತಿಮವಾಗಿ ಅವತ್ತು ನಾನು ಒತ್ತಿ ಒತ್ತಿ ಹೇಳಿದ್ದು, ಇದರಿಂದ ನಿನ್ನ ಆರೋಗ್ಯ ಕೆಡಿಸ್ಕೊಳ್ಬೇಡ ಅಂತ. ಯಾಕಂದರೆ ಇದು ಸರಿ ಹೋಗದೆ ಇರುವಂತಹ, ಅಥವಾ ನೀವು ಮಾತನಾಡುವ ಮೂಲಕ, ಗದರುವ ಮೂಲಕ, ಬುದ್ಧಿ ಹೇಳುವ ಮೂಲಕ ಸರಿ ಹೋಗೋದು ಇದಲ್ಲ ಅನ್ನೋದಾದರೆ ಹೆತ್ಕರುಳು ನೋವಾಗುತ್ತೆ, ನನಗರ್ಥ ಆಗುತ್ತವ. ಆದರೆ ಇದು ಹೊರಗಿನ ಸಹವಾಸಗಳಿಗೆ ಜಾಸ್ತಿ ಅಂಟುಕೊಂಡಿದೆ.
ಪ್ರಯತ್ನ ಎಲ್ಲ ಮಾಡಿ ನೋಡಿ. ಹ್ಮ್.
ಅದೇ ಪ್ರಪಂಚ.
ಧೈರ್ಯವಾಗಿರವ, ನೀನು ಆರೋಗ್ಯವಾಗಿದ್ದರೆ ನಿನ್ನ ಮಗ ಬದಲಾದ ದಿನಗಳಲ್ಲಿ ಅವನೊಂದಿಗೆ ಸಂತೋಷವಾಗಿ ಕಳಿಬೇಕು ಅಂದರೆ ನಿನಗೆ ಆರೋಗ್ಯ ಅಥವಾ ನಿನ್ನ ಜೀವನ ಸ್ವಲ್ಪ ಚೆನ್ನಾಗಿರಬೇಕಲ್ಲ. ಯಾವುದು ಹಾಗೇ ಇರಲ್ಲವ, ಎಲ್ಲವೂ ಬದಲಾಗುತ್ತೆ. ಕಾಯೋ ತಾಳ್ಮೆ ನಮಗಿರಲ್ಲ. ನನಗೇನೋ ಬದಲಾಗಲ್ಲ ಅನಿಸುತ್ತೆ ಅಂತ ನೀನು ಒಂದೇ ಮಾತಲ್ಲಿ ಹೇಳಿಬಿಟ್ಟಲ್ಲ. ಇದು ಬದುಕುವ ಅಥವಾ ನಾಳೆಗಳನ್ನು ನೋಡುವ ದೃಷ್ಟಿಕೋನ ಹೀಗಿರಬಾರ್ದಂತೆ. ಎಂಥವನೇ ಆಗಲಿ, ಈಗ ಅವನು ಬದಲಾದರೆ ಮಾತ್ರ ನಾನು ಸಂತೋಷವಾಗಿರ್ತೀನಿ ಅಂದರೆ ನಿನ್ನ ಬದುಕಿಗೇನು ಅರ್ಥನೇ ಇಲ್ವಾ? ಈ ಜಗತ್ತಲ್ಲಿರೋ ಎಲ್ಲರೂ ಕೂಡ ಅವ್ರ ಮಗ ಸರಿ ಹೋದರೆ ಅಥವಾ ನನ್ನ ಮಗ ಸರಿ ಹೋದರೆ ನಾನು ಚೆನ್ನಾಗಿರ್ತೀನಿ, ನನ್ನ ಗಂಡ ಸರಿ ಹೋದರೆ ನಾನು ಚೆನ್ನಾಗಿರ್ತೀನಿ, ನನ್ನ ತಂದೆ ಸರಿ ಹೋದರೆ ನಾನು ಚೆನ್ನಾಗಿರ್ತೀನಿ ಅಂದರೆ ನಾನು ಚೆನ್ನಾಗಿರೋದಕ್ಕೆ ಇನ್ಯಾರೋ ಸರಿ ಹೋಗಬೇಕು ಅಂದ್ಕೊಳ್ಳೋದಾದರೆ ಈ ಜಗತ್ತಲ್ಲಿ ಯಾರೂ ಚೆನ್ನಾಗಿರಂಗಿಲ್ಲ.
ಅದೇ ಸರ್.
ಹೌದಲ್ಲವ?
ಅದೇ ಸರ್, ಈ ನಡುವೆ ಅದೇ ನಾನು ಅದನ್ನೇ ಯೋಚನೆ ಮಾಡ್ಕೊಂಡು ಏನೋ ಆದಷ್ಟು ಪ್ರಯತ್ನ ಮಾಡ್ಕೊಂಡು ಏನೋ ಅವನ್ಗೆ ಏನ್ ಹಣೆ ಬರಿದ್ರೆ ಅವನಿಗೆ ಮನ್ಸಿಗೆ ಬಂದ್ ಸರ್ ಹೋದ್ರೆ ಸರ್ ಹೋಗ್ಲಿಲ್ಲ ಅಂದ್ರೆ ಇರ್ಲಿ ಅಂದ್ಬಿಟ್ಟು ನಾನು ಸುಮ್ನೆ.
ಅಷ್ಟೇ ನಾನು ಹೇಳೋದು. ಬದಲಾಗ್ತಾನೆ, ಇಲ್ಲ ಅಂತ ಇಲ್ಲ, ಬದಲಾಗ್ತಾನೆ. ಆದರೆ ನಾನು ಹೇಳೋದು ನಿನ್ನ ಪ್ರಯತ್ನದಿಂದ ಬದಲಾಗ್ತಾನೆ ಅನ್ನೋದು ಸುಳ್ಳು. ಈಗ ನಾವು ಮೊಟ್ಟೆ ಇಡೋವರೆಗೂ ಕಾಯಬೇಕು, ಕೈ ಇಕ್ಕಿ ತೆಗಿಯೋಕೆ ಹೋದರೆ ಕೋಳಿ ಸತ್ತು ಹೋಗುತ್ತೆ, ಹೌದಲ್ಲವ?
ಹೌದು ಸರ್.
ಕೆಲವೊಂದು ಹಾಗೆ ಸ್ವಾಭಾವಿಕವಾಗಿ ಅದಾಗೋವರೆಗೂ ಸ್ವಲ್ಪ ನಾವು ಕಾಯಬೇಕು. ಇಲ್ಲ ನಾನು ಬಲವಂತವಾಗಿ ಆಚೆ ತೆಗಿತೀನಿ, ಬಲವಂತವಾಗಿ ಬದಲಾಯಿಸ್ತೀನಿ ಅಂದರೆ ಒಂದೋ ನೀನಿರಲ್ಲ, ಇಲ್ಲ ಅವನಿರಲ್ಲ. ಯಾಕಂದರೆ
ಹೇಳೋದೇನಂದ್ರೆ ನಾನು ಇದು ಈ ಜನ ಇವಾಗ ಏನೋ ಎಲ್ಲ ಈ ಮಕ್ಳೆಲ್ಲ ಇದೊಂದು ಇಟ್ಕೊಂಡ್ಬಿಟ್ಟಿದ್ದಾರೆ ಸರ್. ಜನಕ್ಕೆ ಸ್ವಲ್ಪ ತಂದೆ ತಾಯಿನ ನೋಡಲ್ಲ ಸರ್ ಇವಾಗ ಮಕ್ಕಳು ಈ ತರ ಆಡ್ತಾರಲ್ಲ, ಆ ಮಕ್ಕಳಿಗೆ ತಂದೆ ತಾಯಿನೇ ಬೇಕಾಗಿಲ್ಲ ಸರ್.
ಅರ್ಥ ಆಯ್ತವ,
ಅವ್ರ ಕಷ್ಟ
ಕಾಲ ಹಂಗೆ ಬಂದ್ಬಿಟ್ಟಿದೆಯಲ್ಲವ. ಇದು ಇಲ್ಲಿ ಎಷ್ಟು ನಿಮ್ಮ ಮಗನಿಗೆ ವಯಸ್ಸು?
ಸರ್. ಅವನಿಗೂ 26, 26ರಲ್ಲಿದೆ.
ಇಲ್ಲಿ ಹೇಳೋ ಮಾತಲ್ಲ ಇದು. ಇದು ಎಲ್ಲಿ ಹೇಳಬೇಕಾಗಿರೋ ಮಾತು ಗೊತ್ತೇನು? ಬಹಳ ಹಿಂದೆ ಅಂಗನವಾಡಿ ಕಲಿಸೋ ಜಾಗದಿಂದ ಹಿಡಿದು 10ನೇ ಕ್ಲಾಸು PUCಗೆ ಬರೋವರೆಗೂ ಕೂಡ ನಮ್ಮ ಕೈಲಿ ಇರ್ತಾರಲ್ಲ, ಇನ್ನು ನಮ್ಮ ಹಿಡಿತದಲ್ಲೇ ಇರ್ತಾರಲ್ಲ.
ಮುಂದೆನೆ ಹೇಳ್ಬೇಕು. ಹ್ಮ್ ಹ್ಮ್
ಆಗ ಮಾಡಬೇಕಾಗಿರೋ ಒಂದಷ್ಟು ತೇಪೆ ಕೆಲಸಗಳೇ ಹೊರತು 26, 27ಕ್ಕೆ ಬಂದಾಗ ನೀನು ಇಲ್ಲದೆ ಹೋದ್ರೆ ನನ್ನ ಫ್ರೆಂಡ್ ಮನೇಲಿ ನನಗೆ ಬದುಕೋದು ಗೊತ್ತು ಅನ್ನೋ ವಯಸ್ಸಿಗೆ ಬಂದಾಗ ನಾನು ಅವನಿಗೆ ಏನು ಹೇಳಲಿ?
ಅದೇ ಸರ್, ಅದೇ ಆಗಿರೋದು.
ಅದನ್ನೇ ಹೇಳ್ತಾ ಇದ್ದೀನಿ. ನೀನು ಹೌದವ್ವ, ನಿನ್ನ ಮನಸ್ಸಿನ ನೋವು ಹೇಳ್ತಿದೀಯ. ಇವತ್ತಿನ ಮಕ್ಕಳಿಗೆ ಹೆತ್ತವ್ರ ಬೆಲೆ ಗೊತ್ತಿಲ್ಲ, ಹೆತ್ತವ್ರ ಕಣ್ಣೀರಿಗಿಂತ ಅವರ ಚಟಗಳೇ ಮುಖ್ಯ. ಹೊರಗಡೆ ಹುಡುಗಿ ಹುಡುಗ ಸ್ನೇಹಿತರು ಅದು ಇದು ಅಂದುಕೊಂಡು ಮನೆಯ ಪರಿಸ್ಥಿತಿಗಳನ್ನು ಅರ್ಥ ಮಾಡಿಕೊಳ್ಳದೆ ನೀನು ಸಾಲ ಮಾಡ್ತೀಯೋ ಸೂಲ ಮಾಡ್ತೀಯೋ, ನನಗೆ ಬೈಕ್ ಬೇಕು ಅಂದರೆ ನಾವು ತಂದು ಕೊಡಬೇಕಿಲ್ಲ ಅಂದರೆ ನೇಣು ಹಾಕ್ಕೊಂಡು ಸಾಯ್ತೀವಿ ಅಂತ ಎದುರಿಸ್ತಾರೆ. ಇಂಥ ಮಕ್ಕಳು ಯಾಕೆ ಬೇಕು? ಇಂಥ ಮಕ್ಕಳಿಗೆ ಅಪ್ಪ ಅಮ್ಮನ ಬೆಲೆ ಗೊತ್ತಿಲ್ಲ. ಇವತ್ತಿಷ್ಟೆಲ್ಲ ನೀನು ತಾಯಿಯಾಗಿ ನಿನ್ನ ನೋವು ತಾಯಿ, ನನಗದು ಅರ್ಥವಾಗುತ್ತೆ. ಇದು ನಿನ್ನೊಬ್ಬರ ನೋವಲ್ಲವ, ಎಲ್ಲರ ನೋವು ಇದೆ. ಆದರೆ ಈ ಮಕ್ಕಳು ಯಾಕೆ ಹಿಂಗಾದರೂ? ಎಲ್ಲಿ ತಪ್ಪಿತು ಹಾದಿ?
ನಾವು ಪುರಾಣದಲ್ಲಿ ನೋಡ್ತೀವಿ, ಮಕ್ಕಳು ಚಿಕ್ಕ ವಯಸ್ಸಲ್ಲೇ ತೀರಾ ಹಠ ಮಾಡ್ತಿದ್ದಾರೆ, ಅವ್ರು ಹೇಳಿದ ಮಾತು ಕೇಳ್ತಾ ಇಲ್ಲ, ಅವ್ರು ಎಷ್ಟು ಹೇಳಿದ್ರು 20 ವಯಸ್ಸಾದರೂ ಅವ್ರಿಗೆ ಹಠವೇ ದೊಡ್ಡದಾಯಿತು ಅಂದಾಗ ಆ ಮಕ್ಕಳನ್ನು ತ್ಯಜಿಸಿದ ಮಹಾನ್ ತಾಯಿಗಳನ್ನು ನೋಡಿದ್ದೀನಿ. ಯಾಕಂದರೆ ಅವನೊಬ್ಬನಿಂದ ಇಡೀ ಸಂಸಾರ ಹಾಳಾಗುತ್ತೆ ಅಂದರೆ ಆ ಮಗನೇ ಬೇಡ ಅನ್ನೋ ನಿರ್ಧಾರಕ್ಕೆ ಬರ್ತಾರೆ. ಹಂಗೆ ಬರಬೇಕಂದ್ರೆ ಒಂದು ದೊಡ್ಡ ಶಕ್ತಿ ಬೇಕು. ಆದರೆ ನಾವು ಹಂಗಲ್ಲ, ನಮ್ಮ ಮಗ ಕೊಲೆಗಾರನಾಗಿ ಬಂದರೂ ಕೂಡ ಹೆತ್ತು ಕರುಳು ಅನ್ನೋ ನೆಪ ಹೇಳ್ಕೊಂಡು ನಾವು ಅವನನ್ನು ಮನೆ ಒಳಗಡೆ ಇಟ್ಕೊಳ್ತೀವಿ, ಹೌದಲ್ಲ?
ಹೋಗಂದ್ರು ಹೋಗೋದಿಲ್ಲ ಸರ್, ಎಲ್ಲಾದ್ರೂ ಹಾಳಾಗ್ ಹೋಗೋ.
ಅವನು ಹೋಗೋದು ಬೇಡವಾ?
ಹೋಗಲ್ಲ ಸರ್.
ಹೋಗೋದು ಅಂದರೆ ಮನೆ ಬಿಟ್ಟು ಹೋಗೋದು ಅಂತಲ್ಲ, ನಿನ್ನ ಮನಸ್ಸಲ್ಲೊಳಗಡೆ ಏನೋ ಒಂದು ಇದೆಯಲ್ಲವ.
ಏನ್ ಮಾಡ್ಬೇಕೋ ಬಿಡಿ ಸರ್, ತಲೆ ಕೆಟ್ಟೋಗೈತೆ ಸುಮ್ನೆ ನಾನು.
ಆಯಿತು ಆಯಿತು, ನಾನು ಹೇಳಿದ್ನಲ್ಲ, ಈ ಮಗ ಗಂಡ ಈ ಸಂಬಂಧಗಳು ಇದೆಲ್ಲದಕ್ಕೂ ಮೀರಿ ನಿಂದು ಅಂತ ಒಂದು ಬದುಕಿದೆ. ಅದ್ರ ಬಗ್ಗೆ ನೀನು ಇವನು ಸರಿ ಹೋಗದೆ ಹೋದರೆ ನಾನು ಜೀವನ ಪೂರ್ತಿ ಹಿಂಗೆ ಇದ್ದು ಬಿಡ್ತೀನಿ, ದುಃಖ ಪಡ್ ಇಲ್ಲ. ಯಾವುದಾದ್ರೂ ಅಷ್ಟೇ, ರಾಮ ಅರಮನೆಯನ್ನು ಅಯೋಧ್ಯೆಯನ್ನು ಬಿಟ್ಟು ಕಾಡಿಗೆ ಹೊರಟಾಗ ಅಯ್ಯೋ ಇವ್ರನ್ನೆಲ್ಲ ಬಿಟ್ಟು ನಾನು ಹೆಂಗಿರ್ತೀನೋ ಅನ್ನೋ ದುಃಖ ಅವನಿಗೂ ಇತ್ತು, ರಾಮನನ್ನು ಬಿಟ್ಟು ನಾನು ಹೆಂಗೆ ಬದುಕೋದು ಅನ್ನೋದು ಕೌಸಲ್ಯಗೂ ಇತ್ತು. ಆದರೆ ಒಂದಷ್ಟು ದಿನ ಹೋದ್ಮೇಲೆ ರಾಮ ತನ್ನ ಪಾಡಿ ಕಾಡಲ್ಲಿ ಸಂತೋಷವಾಗೇ ಇದ್ದ. ಈ ಕಡೆ ಕೌಸಲ್ಯನೂ ಹೆಂಗೋ ಹಂಗೋ ಹಿಂಗೋ ಕಳ್ಕೊಂಡು ಆಕೆನೂ ಚೆನ್ನಾಗಿದ್ಲು. ಅಂದರೆ ಶುರು ಇದೆಯಲ್ಲ ಅದು ಸ್ವಲ್ಪ ಕಷ್ಟ, ಬಟ್ ಅದು ರೂಢಿ ಆದ ಮೇಲೆ ಇವತ್ತು ನಿನ್ನ ಮಗ ಒಬ್ಬ ಅಲ್ಲ, ಎಷ್ಟು ತಾಯಂದಿರು ಇದು ಕಣ್ಣೀರಾಗ್ತಿದ್ದಾರೆ. ಆದರೆ ಅವರೆಲ್ಲ ಒಂದು ಅರ್ಥ ಮಾಡಿಕೊಳ್ಬೇಕು, ಸರಿ ಆಯಿತು, ಈ ಜನ್ಮದಲ್ಲಿ ಈತ ನನಗೆ ಒಬ್ಬ ಮಗ, ಆದರೆ ಈ ಮಗ ಇದ್ದಾನಲ್ಲ ನನ್ನಿಂದ ಹುಟ್ಟಿದ್ದಾನೆ ಅನ್ನೋದೊಂದು ಬಿಟ್ಟರೆ ಆತನ ಕರ್ಮ, ಆತನ ನಡವಳಿಕೆ, ಆತನ ಬುದ್ಧಿ, ಆತನ ಗುಣ, ಆತನ ಸ್ವಭಾವ ಇದೆಲ್ಲ ಪೂರ್ವದಿಂದ ಹರಿದು ಬಂದಿದೆ.
ಹೌದು.
ಆ ಹರಿದು ಬರಲಿಕ್ಕೆ ನಿನ್ನ ಗರ್ಭ ಒಂದು ಕಾರಣವಾಗಿದೆ ಅಷ್ಟೆ.
ಹ್ಮ್.
ಈಗ ಎಲ್ಲಿಂದಲೋ ನೀರು ಹರ್ಕೊಂಡು ಬಂತು, ನಿಮ್ಮ ಊರ ಪಕ್ಕದಲ್ಲೇ ಅದು ಹರ್ಕೊಂಡು ಹೋಗ್ಲಿಕ್ಕೆ ಒಂದು ಕಡೆ ಜಾಗ ಮಾಡಿಕೊಳ್ತು. ಅಂದರೆ ಹಂಗು ಜಾಗ ಮಾಡ್ಕೊಳ್ತು ಅಂದ ಮಾತ್ರಕ್ಕೆ ಆ ಊರಿನವ್ರು ಅದು ಆ ನದಿ ಆ ಊರಿನವ್ರು ಹೇಳ್ದಂಗೆ ಕೇಳುತ್ತಾ ಇಲ್ಲ. ಅಲ್ಲಿ ಜಾಗ ಕೊಟ್ಟಿದೆ ಅನ್ನೋದು ಹೊರತುಪಡಿಸಿದ್ರೆ ನದಿದೆ ಅಂತ ಒಂದು ಸ್ವಭಾವ ಇದೆ.
ಹೌದು ಸರ್.
ಆ ಜಾಗ ಕೊಟ್ಟುಬಿಟ್ಟಿದ್ದಾರೆ ಅಂತ ಅವ್ರು ಹೇಳ್ದಂಗೆ ಅದು ಕೇಳಲ್ಲ. ಈ ಆತ್ಮಗಳ ವಿಚಾರವಾಗಿಯೂ ಅಷ್ಟೇ. ನಾವು ಅದನ್ನೇ ನಮ್ಮಲ್ಲಿ ಒಂದು ಉದಾಹರಣೆ ಹೇಳ್ತಾರೆ. ನಮ್ಮ ಮನೆಗೆ ನಲ್ಲಿಯಿಂದ ನೀರು ಬರ್ತಾ ಇದೆಯಲ್ಲ, ಆ ನೀರು ಆ ನಲ್ಲಿಗೆ ಸ್ವಂತವೋ ಇಲ್ಲ, ನಲ್ಲಿಯ ಮೂಲಕ ಬರ್ತಾ ಇದೆ ಅನ್ನೋದೊಂದು ಬಿಟ್ಟರೆ ಆ ನೀರು ಬೇರೆಲ್ಲೋ ಹುಟ್ಟಿದೆ, ಹೌದಲ್ಲ?
ಹೌದು ಸರ್.
ಹಾಗೆ ಈ ಮಕ್ಕಳು ಸಂತಾನಗಳು ಅನ್ನೋದು ನಮ್ಮಿಂದ, ನಾವೊಂದು ಕೊಳವೆ, ನೀವೊಂದು ನಳ, ನೀವೊಂದು ಕೊಳವೆ ನಲ್ಲಿ.
ಹ್ಮ್.
ಆದರೆ ಅವುಗಳ ಸ್ವಭಾವ ಬೇರೆಯೇ ಇದೆ. ಧೈರ್ಯ ತಂದುಕೋ. ಈ ಜಗತ್ತಲ್ಲಿ ನಿನ್ನೊಬ್ಬಳಿಗೆ ಮಾತ್ರ ಆದಂತಹ ದುಃಖ ಅಲ್ಲ ತಾಯಿ ಇದು. ಎಲ್ಲ ಎಷ್ಟೋ ಕೋಟಿ ಕೋಟಿ ತಾಯಂದಿರು ಇದರಲ್ಲಿ ನರಳುತ್ತಾ ಇದ್ದಾರೆ. ಧೈರ್ಯ ತಂದುಕೋ, ನೀನು ಧೃತಿಗೆಡಬೇಡ.
ಹೌದು
ಧೈರ್ಯ ಇಟ್ಕೊಂಡು. ಬೇರೆ ಮಕ್ಕಳಿಲ್ವಾ? ಒಬ್ಬನೇ ಮಗನ?
ಸರ್. ಮಗಳಿದ್ಲಲ್ಲ, ಅವಳಿಗೆ ಮೊನ್ನೆ ಫೆಬ್ರವರಿಯಲ್ಲಿ ಮದ್ವೆ ಆಯ್ತು ಸರ್ ಅವಳಿಗೆ. ಅದೇ ಬ್ಯಾಂಕಲ್ಲಿ ಮ್ಯಾನೇಜರ್ ಆಗಿದ್ದಾರೆ ಅಂತ ಹೇಳಿದ್ನಲ್ಲ.
ಈಗ ನೀವು ನಿಮ್ಮ ಮನೆಯವರು?
ನಮ್ಮ ಮನೆಯವರು ಇದ್ದಾರೆ ಸರ್.
ಅವ್ರಿಗೆ ಅವ್ರ ಭಯ ಇಲ್ವಾ ಮಗನಿಗೆ?
ಸರ್ ಅವರು ಸ್ವಲ್ಪ ಈ ಹಳ್ಳಿಗಳಲ್ಲಿ ಏನು ವಿದ್ಯೆ ಬುದ್ಧಿ ಇಲ್ಲದೆ ಒಂಥರ ಚಿಕ್ಕವಾಗಿಂದ ಇರ್ತಾರಲ್ವ ಸರ್, ಆ ಥರ ನಮ್ಮವರು ಎಲ್ಲ ನಾನೇ ಜವಾಬ್ದಾರಿಯಲ್ಲಿ ಬೆಳೆಸಿದ್ ನಮ್ಮ ಮಕ್ಕಳನ್ನ. ಕಾಲೇಜಲ್ಲೇ ಎಲ್ಲ ಡಿಗ್ರಿ ಕಾಲೇಜ್ಗೆ ಹೋಗ್ತಾ ಇದ್ದಾಗ ಅಲ್ಲೆಲ್ಲ ಕಲ್ತ್ಕೊಂಡು ಸುಳ್ಳುಗಳು ಹೇಳ್ಕೊಂಡು ಬ್ಲ್ಯಾಕ್ ಮೇಲ್ಗಳು ಮಾಡ್ಕೊಂಡು ಅದಕ್ ಬೇಕು ಇದಕ್ ಬೇಕು ಅಂತೇಳಿ ಇದ್ ಮಾಡೋದು ಹಂಗೆಲ್ಲ ಮಾಡ್ತಾ ಇದ್ದೆ ಸರ್. ಅವಾಗಿಂದಾನೇ ನನ್ಗೆ ಸ್ವಲ್ಪ ಡೌಟ್ ಇತ್ತು. ಅಲ್ಲೇ ಎಲ್ಲ ಕಲ್ತು ನಾನು ಹೆಂಗ್ಸು ಎಷ್ಟು ಅಂತ ಇದ್ ಮಾಡಕತ್ತೈತಿ ಸರ್, ಗಂಡಸರು ಜವಾಬ್ದಾರಿ ಇಲ್ದಿದ್ಮೇಲೆ. ಮಗಳೇನೋ ಸರೋದ್ಲು ಸರ್, ಮಗಳು ಒಳ್ಳೆ ಕೆಲ್ಸದಲ್ಲಿ.
ಸರಿನಮ್ಮ, ಆಯಿತು. ಈಗ ನಾನು ಹೇಳೋದು, ಮಗಳೇನೋ ಸರಿ ಹೋದ್ಲು ಅನ್ನೋ ಒಂದು ಖುಷಿ ಇದೆಯಲ್ಲ, ಅಥವಾ ಆಕೆ ಬದುಕೇನೋ ಸರಿ ಹೋಯಿತು ಅಂತಲ್ಲ, ಏನೋ ಮಾಡಲಿಕ್ಕಾಗಲ್ಲ.
ಹೌದು.
ನಾವು ಎಲ್ಲವನ್ನೂ ನಮ್ಮಿಷ್ಟದಂತೆ ಆಗಬೇಕು ಅಂದಾಗ ಆಗಲ್ಲ. ಸರಿ, ಎರಡರಾಗ ಒಂದಾರ ಸರಿ ಹೋಯ್ತಲ್ಲ ಅಂದಕು, ಎರಡರು ಕೆಟ್ಟು ಹೋಗಿದ್ರೆ ನಿನ್ನ ಪಾಡೇನಾಗ್ತಿತ್ತು
ಅದೇ ಸರ್, ಅದೊಂದೇ ಸ್ವಲ್ಪ ಇವಾಗ ತೃಪ್ತಿಗೆ ತಗೊಂಡು ಅದೊಂದ್ ಕಾರ್ಯ ಆಯ್ತಲ್ಲ ಅಂದ್ಬಿಟ್ಟು.
ಅಲ್ವಾ? ಈಗ ನಿಮ್ಮದು ಹಳ್ಳಿನಾ?
ಹೌದು ಸರ್, ಚಿಕ್ಕಬಳ್ಳಾಪುರದ ಹತ್ರ ಹಳ್ಳಿ ನಮ್ದು. ನಾವು
ಓಕೆ. ಈ ಹಳ್ಳಿ ಕಡೆ ಕೋಳಿ ಮೊಟ್ಟೆ ಇಕ್ಕಿದಾಗ ಮರಿ ಮಾಡ್ಲಿಕ್ಕೆ ಕೂರಿಸ್ತಾರೆ, ಗೊತ್ತಾ ನಿಮಗೆ?
ಹ್ಮ್, ಗೊತ್ತು ಸರ್.
ಒಂದು ಕೋಳಿ ಒಂದು 18 ಮೊಟ್ಟೆ ಇದೆ, ಮೊಟ್ಟೆ ಇಟ್ಟಿದೆ ಅಂದ್ಕೊಳ್ಳಿ, ಆ ಕಾವೆ ಕೂರಿಸೋದು ಅಂತ ಕರೀತಾರೆ ಅದನ್ನ ನಮ್ಮ ಕಡೆ.
ಹ್ಮ್. ಹ್ಮ್. ನಾವೆಲ್ಲ ಮೇಯಿಸ್ತೀವಿ.
ಅಂದರೆ ಮರಿ ಮಾಡಿಸ್ಲಿಕ್ಕೆ, ಅಂದರೆ ಒಂದು ಮರದ ಬ್ರೇಷನ್ ಥರ ಇರುತ್ತೆ, ಅದನ್ನು ಏನೋ ಕರೀತಾರೆ.
ನಾವು ಕುರಿ
ಅದರೊಳಗೆ ರಾಗಿನೋ ಏನೋ ಮಣ್ಣೋ ತುಂಬ
ಬಿಡಿ ಸರ್, ಕೋಳಿ ನಾವೆಲ್ಲ ಕೋಳಿ ಕುರಿ ಎಲ್ಲ ಮೇಯಿಸ್ತೀವಿ ನಾವು, ರೈತ್ರೆ ಮೇಯಿಸ್ತೀವಿ. ಅದೇ ನೀವ್ ಹೇಳ್ತಾ ಇರೋದೇನಂದ್ರೆ ಮೊಟ್ಟೆ ಹಾಕ್ತಿವಲ್ಲ ಅವೆಲ್ಲ ಮೊಟ್ಟೆ ಒಡೆದು ಮರಿ ಆಗಲ್ಲ ಅಂತ ನೀವ್ ಹೇಳ್ತಾ ಇರೋದು ಹ್ಮ್ ಸರ್.
ಆಗ್ತವ ಆಗ್ತವ ಆಗ್ತವ,
ಆಗಲ್ಲ.
ಒಂದೋ ಎರಡಾದರೂ ಮಿಸ್ ಆಗ್ತವೆ, ಹೌದಲ್ಲ?
ಹೌದು ಸರ್.
ಈವನ್ ಮರಿಯಾದಂತಹ ಪಿಳ್ಳೆಗಳನ್ನು ಹದ್ದೊತ್ಕೊಂಡು ಹೋಗ್ತವೆ ಕೆಲವೊಂದು.
ಹ್ಞೂ ಸರ್, ಹ್ಞೂ ಸರ್, ಎಲ್ಲ ಲಾಸ್ಟ್ ಉಳಿಯೋದು ಮೂರೋ ನಾಲ್ಕು.
ಅಂದರೆ 18 ಕೂರಿಸಿರ್ತೀವಿ, ಕಡೆಗೆ ನಮ್ಗೆ 5 6 7 ಸಿಗ್ತವೆ.
ಹ್ಮ್, ಅಷ್ಟೇ ಸರ್.
ಈಗ ಬಂದಷ್ಟರಲ್ಲಿ ಖುಷಿ ಪಡೋದು. ಈಗ ಕೋಳಿ ಅಯ್ಯೋ 2 ಮೊಟ್ಟೆನೂ ಮಾಡೋಕ್ಕಾಗಲಿ ಅಥವಾ ಮರಿ ಮಾಡಲಿಕ್ಕಾಗಲಿಲ್ಲ ಅಥವಾ ಹದ್ದೊತ್ಕೊಂಡು ಹೋದು, ಹತ್ಕೊಂಡು ಕೂತಿರೋದು ಎಲ್ಲೂ ಕೇಳೇ ಇಲ್ಲ.
ಹ್ಮ್.
ಏನು ಮಾಡೋಕ್ಕಾಗಲ್ವ? 100 ಮಕ್ಕಳನ್ನು ಕಳ್ಕೊಂಡದ್ರು ಗಾಂಧಾರಿದೂ ಕೂಡ ಇದೇ ಕತೆ.
ಯಾಕೆ ಕಳ್ಕೊಂಡೆ? ಕೃಷ್ಣನ ಮುಂದೆ ಹೇಳ್ತಾಳೆ, ಬಿಡು ಕೃಷ್ಣ, ನನ್ನ ಮಕ್ಕಳು ದುಷ್ಟರಾಗಿದ್ರು, ಅವರವ್ರ ಕರ್ಮಕ್ಕೆ ಅವರವ್ರ ಫಲ ಅನುಭವಿಸಿದ್ದಾರೆ, ಇದರಲ್ಲಿ ನಿಂದೇನೂ ತಪ್ಪಿಲ್ಲ ಅಂತ ಶುರುವಿನಲ್ಲಿ ಹೇಳ್ತಾಳೆ. ಹಾಗೆ ನಿನ್ನ ಮಗನಿದ್ದು ಅವನ ದುಷ್ಟತನಕ್ಕೆ ಏನು ಸಿಗಬೇಕು ಅದು ಸಿಕ್ಕೇ ಸಿಗುತ್ತೆ. ನೀನು 1000 ದೇವಸ್ಥಾನಗಳಿಗೆ ಹೋದರೂ ಅದನ್ನು ತಪ್ಪಿಸೋಕ್ಕಾಗಲ್ಲ.
ಎಲ್ಲ ಮಾಡಿ ಮುಗ್ಸಿ.
ಏನಂದರೆ ಒಂದು ಹಾರೈಕೆ, ಭಗವಂತ ಆ ಮಗನಿಗೆ ಒಳ್ಳೆ ಬುದ್ಧಿ ಕೊಡಪ್ಪ, ನನ್ನ ಮಗ ಅನ್ನೋ ಕಾರಣಕ್ಕಲ್ಲ, ಅವನು ಒಬ್ಬ ಮನುಷ್ಯ, ಏನೋ ತಪ್ಪು ಮಾಡ್ತಿದ್ದಾನೆ, ಎಲ್ಲೋ ಒಂದು ಹಂತದಲ್ಲಿ ಅವನಿಗೂ ಒಂದು ಸದ್ಬುದ್ಧಿಯನ್ನು ಕೊಟ್ಟು ಕಾಪಾಡು ತಂದೆ ಅನ್ನೋದಷ್ಟೇ ನೀನು ಪ್ರಾರ್ಥನೆ ಆಗಬೇಕೇ ಹೊರತು ಅದಕ್ಕೋಸ್ಕರ ಹತ್ಕೊಂಡು ಕೂತ್ಕೊಳ್ಬೇಡವ.
ಅದೇ.
ಮಗಳ ಜೊತೆ ಚೆನ್ನಾಗಿರು, ಶುಭವಾಗ್ಲವ.
ಹ್ಮ್.
ಸ್ನೇಹಿತರೆ, ಪಾಪ ಬಹಳಷ್ಟು ತಾಯಂದಿರ ನೋವು ಇದೇ ಆಗಿದೆ. ಈಗ ಮಕ್ಕಳು ಒಂದು ಹಂತಕ್ಕೆ, ಕಾಲೇಜು ಡಿಗ್ರಿ ಹಂತಕ್ಕೆ ಬಂದಾದ ಮೇಲೆ ಫ್ರೆಂಡ್ಸ್ಗಳು ಹೆಚ್ಚಾಗ್ತಾರೆ, ಕೈಗೆ ಫೋನ್ ಬರುತ್ತೆ, ವಾಟ್ಸಪ್, ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಮೆಸೆಂಜರ್. ಕಣ್ಣಿಗೆ ಬೇಕಿರೋದು ಬೇಡದೇ ಇರೋದು ಎಲ್ಲ ಕಾಣುತ್ತೆ. ಬೇಡದೇ ಇರೋದು ಕಂಡಾಗ ಅಯ್ಯೋ ಇದು ಕೆಟ್ಟದ್ದು ಅಂತ ಅದನ್ನು ದೂರ ಇಡುವಷ್ಟು ಜ್ಞಾನ ತಿಳುವಳಿಕೆಯನ್ನು ಯಾರೂ ಕೊಟ್ಟಿಲ್ಲ. ಸುಖ ಬನ್ನಿ ಬನ್ನಿ ಅಂತ ಕರೆಯುತ್ತೆ, ಅಂದರೆ ಕೆಟ್ಟ ಸುಖ. ಆದರೆ ಬದುಕಿಗೆ ಯಾವುದು ಒಳ್ಳೆಯದು ಅದು ಯಾರನ್ನೂ ಕರೆಯಲ್ಲ, ನಾವೇ ಹುಡುಕೊಂಡು ಹೋಗಬೇಕು. ಕೆಟ್ಟದ್ದು ಹಾಗಲ್ಲ, ಕೆಟ್ಟದ್ದು ಬನ್ನಿ ಬನ್ನಿ ಅಂತ ಕರೆಯುತ್ತೆ, ಆಸೆ ತೋರಿಸುತ್ತೆ. ಆಸ್ಪತ್ರೆ ಮುಂದೆ, ದೇವಸ್ಥಾನದ ಮುಂದೆ, ಲೈಬ್ರರಿಯ ಮುಂದೆ ಯಾರಾದರೂ ಬನ್ನಿ ಒಳಗಡೆ ಬನ್ನಿ, ಚಿಕಿತ್ಸೆ ಕೊಡ್ತೀವಿ ಬನ್ನಿ, ಬನ್ನಿ ಪುಸ್ತಕ ಓದಿ, ಬನ್ನಿ ಪೂಜೆ ಮಾಡಿಸಿ ಅಂತ ಯಾರಾದರೂ ಕರೀತಾರ? ಇಲ್ಲ. ಅದೇ ಒಬ್ಬ ವೇಶ್ಯೆ ಬನ್ನಿ ಅಂತ ಕರೀತಾಳೆ. ಯಾವುದು ನಿಮ್ಮನ್ನು ಬಾ ಬಾ ಅಂತ ಕರೆಯುತ್ತೋ ಅದು ಮಾರಕ. ಆದರೆ ಜೀವನಕ್ಕೆ ದೇಹಕ್ಕೆ ಯಾವುದು ಒಳ್ಳೆಯದೋ ಅದು ನಮ್ಮನ್ನು ಕರೆಯಲ್ಲ, ನಾವೇ ಬೇಕಾದವರು ಹುಡುಕೊಂಡು ಹೋಗಬೇಕು.
ಈ ವಿವೇಕವನ್ನು ನಾವು ಮಕ್ಕಳಿಗೆ ಕಲಿಸಬೇಕು, ಹೌದಲ್ಲ? ಇರಲಿ. ಎಷ್ಟು ತಾಯಂದಿರು ಈ ವಿಚಾರವಾಗಿ ಕಣ್ಣೀರಾಗ್ತಿದ್ದಾರೆ. ನಾನು ಕಾರ್ಯಕ್ರಮದಲ್ಲಿ ಸಾವಿರಾರು ವಿಚಾರ, ಇಂಥ ವಿಚಾರಗಳನ್ನು ಕೇಳಿ ನನಗೆ ಅನಿಸ್ಬಿಡುತ್ತೆ, ಇದಕ್ಕೇನು ಪರಿಹಾರ ಏನಪ್ಪ ಅಂತ. ಇರಲಿ, ಒಳ್ಳೆಯದಾಗಲಿ.